BPL card ರದ್ದಾಗಲ್ಲ, APL card ಕೂಡ ರದ್ದಾಗಲ್ಲ. ಇದು ಮಾಧ್ಯಮದ, ಪತ್ರಿಕಾ ಮಾಧ್ಯಮದವರು ಕೆಲವು ಕಡೆ ವಿಶ್ಲೇಷಣೆ ಮಾಡಿದ್ದಾರೆ, ಅದು ಸುಳ್ಳಾಗಿದೆ. ಯಾವುದೇ ಕಾರಣಕ್ಕೆ ಕಾರ್ಡನ್ನು ರದ್ದು ಮಾಡಲ್ಲ. APL card ರದ್ದು ಮಾಡಲ್ಲ, BPL card ರದ್ದು ಮಾಡಲ್ಲ. BPL card Karnataka ರಾಜ್ಯದಲ್ಲಿ 75ರಿಂದ 80 ಭಾಗ ಇದೆ. ಸುಮಾರು 4.5 ಕೋಟಿ ಜನಕ್ಕೆ ನಾವು ಈ BPL ಕೆಳಗಡೆ ಪಡಿತರ ಚೀಟಿಗೆ 1 ಕೋಟಿ 26 ಲಕ್ಷ ಕಾರ್ಡ್ಗಳಿಗೆ ಕೊಡ್ತಾ ಇದ್ದೀವಿ. ದಕ್ಷಿಣ ಭಾರತದಲ್ಲಿ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ನೋಡಿದಾಗ ಅವರೆಲ್ಲ 50ರ ಒಳಗಡೆ ಇದೆ, 50%. ನಮ್ಮದು 75, 80. ಅದಕ್ಕೆ ಪರಿಷ್ಕರಣೆ ಶುರು ಮಾಡಿ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಯಾರು ಕಾರು ಅವೆಲ್ಲ ಇಟ್ಕೊಂಡು ಅನುಕೂಲವಾಗಿದ್ದಾರೆ, ಅವರು ಈ ಪಟ್ಟಿಯಲ್ಲಿದ್ದರೆ ತೆಗೆದು ಅವ್ರನ್ನ BPLಗೆ ವರ್ಗಾಯಿಸ್ತೀವಿ. ಆದರೆ ಅವ್ರ ಕಾರ್ಡ್ ಕೂಡ ರದ್ದು ಮಾಡಲ್ಲ. ಇದನ್ನು ಮನವರಿಕೆ ಮಾಡಿದ್ದೀನಿ. ನಿನ್ನೆ ಕೂಡ ನಾನು ಏರ್ಪೋರ್ಟಲ್ಲಿ ಹೇಳಿದ್ದೇನೆ. BPL ಯಾರು ನಿಜವಾಗಿ BPL ಇದ್ದಾರೆ ಅವರು ಖಂಡಿತ ಯಾವುದೇ ಕಾರಣಕ್ಕೆ BPL ತೊಂದರೆ ಆಗಲ್ಲ. BPLಲ್ಲಿ ಅರ್ಹರಲ್ಲದೇ ಇರೋರನ್ನ APLಗೆ ವರ್ಗಾಯಿಸ್ತೀವಿ ಬಿಟ್ಟರೆ ಆ ಕಾರ್ಡು ಕೂಡ ರದ್ದು ಮಾಡೋದಿಲ್ಲ.
ಸರ್, ನೀವು
ಓಕೆ.
ಸರ್, ಈಗ BPL ಇಂದ APLಗೆ ನೀವು ಇದು ಮಾಡ್ತೀರಾ, ಪ್ರಮೋಟ್ ಮಾಡ್ತೀರಲ್ಲ ಸರ್, ಯಾವ ಅಂಕಿಅಂಶದ ಮೇಲೆ?
ಸರ್
ಯಾಕಂದ್ರೆ ಕರಾವಳಿಯಲ್ಲಿ ಇನ್ನೂ ಕೂಡ
ಇನ್ಕಮ್ ಟ್ಯಾಕ್ಸ್ ಐದು ಗೈಡ್ಲೈನ್ಸ್ ಇದೆ. ನಾವು ಮಾಡಿದ್ವಿ, ಹಿಂದಿನ ಸರ್ಕಾರ ಮಾಡಿದೆ. ಆ ಗೈಡ್ಲೈನ್ಸ್ ಪ್ರಕಾರ ವಿಶೇಷವಾಗಿ ಇನ್ಕಮ್ ಟ್ಯಾಕ್ಸ್ ಪೇ ಆಗಿರಬಾರ್ದು ಮತ್ತು ಅನುಕೂಲಸ್ಥರು ಅಂದರೆ ಕಾರು ಎಲ್ಲ ಇಟ್ಕೊಳ್ಬೇಕಾದ್ರೆ ಸ್ವಲ್ಪ ಅನುಕೂಲಸ್ಥರಿರ್ತಾರೆ. ಈ ಗೈಡ್ಲೈನ್ಸ್ ಆಧಾರದ ಮೇಲೆ ನಾವು ತೀರ್ಮಾನ ತಗೊಂತೀವಿ.
ಸರ್, ಇನ್ಕಮ್ ಟ್ಯಾಕ್ಸ್ ಇದೆಯಲ್ಲ ಸರ್, ಇನ್ಕಮ್ ಟ್ಯಾಕ್ಸ್ ಪ್ರತಿಯೊಬ್ಬರಿಗೂ ಲೋನ್ ಬೇಕಾದ್ರೆ IT return ಕೇಳ್ತಾರೆ ಸರ್.
ಅದು ಬೇರೆ.
ಫೈನಾನ್ಷಿಯಲ್ ವೆರಿ ಪೂರ್ ಇದ್ದವರಿಗೂ ಕೂಡ IT return ಕೇಳ್ತಾರೆ. ಹೌಸಿಂಗ್ ಲೋನ್ ಬೇಕಾದ್ರೂ
ಅದು ಕೆಲವು ಕಡೆ ಪಾನ್ ಕಾರ್ಡು ಅನ್ನೋದ್ರ ಬಗ್ಗೆ ಇದು ಸ್ವಲ್ಪ ಏನಾಗಿದೆ, ಪಾನ್ ಕಾರ್ಡು ಲೋನ್ ತಗೊಳ್ಳೋಕ್ಕೆ ಮಾಡಿರ್ತಾರಲ್ಲ, ಅದು ಮತ್ತೆ ಮರುಪರಿಶೀಲನೆ ಮಾಡಿ ಅವರು BPL ಕೆಳಗಡೆ ಬಂದರೆ ಅವ್ರನ್ನ ಮತ್ತೆ ವಾಪಸ್ ತಗೊಳ್ಳಿ.
ಸರ್, ಈಗ BPL card ಇದ್ದವ್ರಿಗೆ ಪಡಿತರ ಇದರಲ್ಲಿ ಕಾಯ್ತಾ ಇದ್ದಾರೆ, ಅಕ್ಕಿ ಸಿಗಲ್ಲ,
ಸರ್, ಈಗ 2 ವರ್ಷದ
ಸರ್ವರ್ ಸಮಸ್ಯೆಯಿಂದ ಸರ್, ಸರ್ಕಾರ ಕೊಡೋ
ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ. ಇದಕ್ಕೇನು ಪರಿಹಾರ ಇದೆ?
ಸರ್ವರು ಮೊದಲಿತ್ತು,
ಸೌಲಭ್ಯಗಳು ಯಾವುದು ಸರ್ವರ್
ಮತ್ತೆ ಹೊಸದಾಗಿ
ಈಗ ಇದು
ಸಮಸ್ಯೆಯಿಂದ ಪಡೀಲಿಕ್ಕೆ ಆಗ್ತಾ ಇಲ್ಲ
BPL card ಮಾಡೋದು.
ಹಳೆ. ನೀವು ಮಾತಾಡ್ತಾ ಇರೋ ವಿಷಯ ಅಲ್ಲ, ನೀವು ಮಾತಾಡ್ತಾ ಇರೋ ಸರ್ವರ್ ಪ್ರಾಬ್ಲಮ್ಮು ಸಂಪೂರ್ಣವಾಗಿ ಈಗ ಸರಿ ಹೋಗಿದೆ.
ಎಸ್
ಹೋದ ತಿಂಗಳಿತ್ತು, ಈಗಿನಿಂದ ಸಂಪೂರ್ಣ ಸರಿ ಹೋಗಿದೆ. ಸರ್ವರ್ ಎಲ್ಲಿ ಪ್ರಾಬ್ಲಮ್ ಇರಲ್ಲ, ಸಕಾಲಕ್ಕೆ ಎಲ್ಲಕ್ಕೂ ಅವಕಾಶ ಇದೆ.
ಸರ್.
ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಂದೇ ವಾರದಲ್ಲಿ ಅರ್ಜಿ ಹಾಕಿದರೆ ಅವ್ರಿಗೆ ಕಾರ್ಡ್ ಕೊಡ್ತೇವೆ, ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಮೆಡಿಕಲಿ.
ಇದು ಸುಮ್ಮನೆ ರದ್ದು ಅಂತ ಹೇಳ್ತಾರೆ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ. ನಡ್ರಿ ಒಳಗೆ.
ಸರ್, ಒಂದೇ ನಿಮಿಷ ಸರ್, ಒಂದು ನಿಮಿಷ ಸರ್.
ಸರ್, ಈಗ
ರೇಷನ್ ಕಾರ್ಡ್ ಈಗ ಯಾವುದೇ ಅಪ್ಲಿಕೇಶನ್ ಆಗಲಿ ಹೊಸ್ತು.
25,000 ಕಾರ್ಡು ಹಿಂದಿನ ಸರ್ಕಾರ ಅಥವಾ ನಮ್ಮ ಸರ್ಕಾರ ಇದ್ದಾಗ ಉಳಿದಿತ್ತು. ಅದನ್ನು ಪರಿಷ್ಕರಣೆ ಮಾಡಿ 1,65,000 ಕಾರ್ಡ್ಗೆ ಈಗಾಗಲೇ ಅವಕಾಶ ಮಾಡಿಕೊಟ್ಟಿದ್ದೀವಿ.
2,95,000ರಲ್ಲಿ 2,60,000 ಕೊಟ್ಟಿದ್ದೀವಿ. ಇನ್ನು 35 BPL APL ಹೋಗಿದ್ದಾರೆ.
ಸರ್, ಹೊಸ ರೇಷನ್ ಕಾರ್ಡಿಗೆ
ಹೊಸ ರೇಷನ್ ಕಾರ್ಡ್ ಕೊಡಬೇಕೆ. ಈ ಪರಿಷ್ಕರಣೆ ಪೂರ್ತಿಯಾದ ತಕ್ಷಣ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಮಾಡಿಕೊಡ್ತೇವೆ.
ಸರ್, ಇದು ಸೈಬರ್ಗೆ ಕೊಟ್ಟಿದ್ದೀರಲ್ಲ,
ಸರ್, ಈಗ ಈ ಶ್ರಮ ಕಾರ್ಡ್ ಮತ್ತೆ
ಅದು ಚೆನ್ನಾಗಾಗಿದೆ.
ಅದರಲ್ಲಿ ಅವ್ಯವಹಾರ
ಮೊದಲು ಅಲ್ಲಿಲ್ಲ, ಮೊದಲು ಕರೆಕ್ಟ್ ಇರಲಿಲ್ಲ, ಈಗ ಚೆನ್ನಾಗಾಗಿದೆ.
ಒಂದೊಂದು ಕಡೆ ಒಂದೊಂದು ವ್ಯವಹಾರ.
ಒಂದೊಂದು ಕಡೆಯಲ್ಲೂ ಒಂದೊಂದು ರೇಟ್ ತಗೊಳ್ತಾರೆ ಸರ್ ಸೈಬರ್ನಲ್ಲಿ.
ಚೀಫ್ ಸೆಕ್ರೆಟರಿ ಲೆವೆಲ್ನಲ್ಲಿ ಇದೊಂದು ಮೀಟಿಂಗ್ ಮಾಡಿ ಈ ಸರ್ವರ್ ಪ್ರಾಬ್ಲಮ್ನ ಸಂಪೂರ್ಣವಾಗಿ ನಾವು ಸರಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದರ ಪ್ರಾಬ್ಲಮ್ ಏನು ಇರುವುದಿಲ್ಲ.
ಓಕೆ.
Thank you.
Sir, ಈ ಶ್ರಮ ಕಾರ್ಡು ಕೂಲಿ ಕಾರ್ಮಿಕ ಕಾರ್ಡ್ ಇದ್ದವರು ಹೊಸದಾಗಿ ಆರೋಗ್ಯ ಪಡಿತರ ಚೀಟಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನು ಸರ್ ಇದು?
ಬಹಳ ಕಡಿಮೆ ಇರ್ತವೆ. ಯಾಕಂದರೆ ನೀವು ಅರ್ಥ ಮಾಡ್ಕೊಳ್ಳಿ, 75ರಿಂದ 80% ಕಾರ್ಡ್ದಾರ ನಮ್ಮಲ್ಲಿ ಇದ್ದಾರೆ ಅಂದರೆ ಎಲ್ಲೋ ಅಷ್ಟೋ ಇಷ್ಟೋ BPL ಅವರು ಈಗ ಅರ್ಜಿ ಹಾಕ್ಕೊಂಡಿದ್ರೆ ಅವ್ರಿಗೂ ಕೂಡ ಕೊಡೋಣ. ಇದೆಲ್ಲ ಪರಿಷ್ಕರಣೆ ಆದ ತಕ್ಷಣ ಅವ್ರಿಗೂ ಅವಕಾಶ ಮಾಡಿಕೊಡೋಣ.